ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಮುದ್ದೇಬಿಹಾಳ ಪಟ್ಟಣದಲ್ಲಿ ಪುರಸಭೆ ಎದುರು ನವೆಂಬರ್ 11ರಂದು ಸಂಜೆ 7 ಗಂಟೆಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಚಿಗುರು ಕಲಾ ಬಳಗದ ಕಲಾವಿದರಿಂದ ಕನ್ನಡ ರಾಜ್ಯೋತ್ಸವ ಹಾಗೂ ಪುನೀತ್ ನಮನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಸಾರ್ವಜನಿಕರು, ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಕಿರುತೆರೆಯ TV9 ಹಾಸ್ಯ ಕಲಾವಿದರಾದ ಚಲನಚಿತ್ರ ಹಾಸ್ಯ ನಟರಾದ ಗೋಪಾಲ್ ಹೂಗಾರ್, ಶ್ರೀಶೈಲ್ ಹೂಗಾರ್ ಹಾಗೂ ಮುನೀರ್ ಅವಟಿಗೇರಿ ಅವರು ತಿಳಿಸಿದ್ದಾರೆ. ಅವರು ಮುದ್ದೇಬಿಹಾಳ್ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಭಾನುವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಅವರು ಅಂದು ಮಧ್ಯಾಹ್ನ 1 ಗಂಟೆ 30 ನಿಮಿಷಕ್ಕೆ ಗಂಟೆಯಿಂದ ಸಾರ್ವಜನಿಕರಿಗೆ ಅನ್ನದಾಸೋಹ ಆಯೋಜಿಸಲಾಗಿದೆ. ಸಂಜೆ 4 ಗಂಟೆಗೆ ಪ್ರಮುಖ ಬೀದಿಗಳಲ್ಲಿ ವಿವಿಧ ವಾಹನಗಳ ಜಾಥಾ ನಡೆಸಲಾಗುತ್ತದೆ. ಜನಪ್ರಿಯ ಕಲಾವಿದರಾದ ಮ್ಯೂಸಿಕ್ ಮೈಲಾರಿ, ತೃಪ್ತಿ ಧಾರವಾಡ ಅವರು ಕಲಾರಂಗದಲ್ಲಿ ಸಲ್ಲಿಸುತ್ತಿರುವ ಸೇವೆ ಶ್ಲಾಘಿಸಿ ಸನ್ಮಾನಿಸಲಾಗುತ್ತದೆ. ಪ್ರೌಢಶಾಲೆ ವಿದ್ಯಾರ್ಥಿಗಳಿಗೆ ವಿವಿಧ ಸ್ಪರ್ಧೆ ಏರ್ಪಡಿಸಿ ಬಹುಮಾನ ನೀಡಲಾಗುತ್ತದೆ ಎಂದು ಅವರು ತಿಳಿಸಿದರು. ಇನ್ನು ಸ್ಥಳೀಯ ಕಲಾವಿದರಾದ ವಿನಾಯಕ್ ಭಟ್ಟ, ನಿಜಾಂ ಬಾಗೇವಾಡಿ, ಹನುಮಂತ ಮಹಾಲಿಂಗಪುರ, ಮಲ್ಲು ತಟ್ಟಿ, ಸುನಿಲ್ ಬಿಸನಾಳ, ಆಟೋ ಕುಮಾರ್, ಮೌನೇಶ್ ಬಡಿಗೇರ್, ಪ್ರಸನ್ನ ಪಾಟೀಲ್ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ವೇಳೆ ಗೋಪಾಲ್ ಹೂಗಾರ್, ಶ್ರೀಶೈಲ್ ಹೂಗಾರ್ ಸೇರಿದಂತೆ ಮಾತನಾಡಿದರು.
ನಿಮಿತ್ತವಾಗಿ ಪುನೀತ್ ನಮನ ಕಾರ್ಯಕ್ರಮ ಅಂತೇಳಿ ಮುದ್ದೇಬಿಹಾಳದಲ್ಲಿ ನವೆಂಬರ್ 1ನೇ ತಾರೀಕು ಮಾಡ್ತಾ ಬಂದಿದ್ವಿ. ಇದು ಮೂರನೇ ವರ್ಷ. ನವೆಂಬರ್ 1ನೇ ತಾರೀಕು ಮಾಡ್ಬೇಕಂತಂದ್ರೆ ದೀಪಾವಳಿ ಪಾಡ್ಯ ಇತ್ತು. ಹೀಗಾಗಿ ಯಾರು ಬರ್ತಾರಿಲ್ಲ ಅನ್ನುವಂಥ ಉದ್ದೇಶಕ್ಕೆ ನಾವೊಂದು ಡೇಟ್ ತೊಗೊಂಡು 11ನೇ ತಾರೀಕಿಗೆ ಒಂದು ಫಿಕ್ಸ್ ಮಾಡಿಕೊಂಡು ಎಲ್ಲ ಕಲಾವಿದರು ಫ್ರೀ ಮಾಡಿಕೊಂಡು ಆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ವಿಶೇಷವಾಗಿ ನಾಳೆ ಸಾಯಂಕಾಲ ದಿವಸ ಆಟೋ ಚಾಲಕರು ಮತ್ತು ಕಾರ್ ಚಾಲಕರು, ಬೈಕ್ ಒಂದು ಗ್ರಾಮ ದೇವತೆ ಕಟ್ಟೆ ದ್ಯಾಮವ್ವನ ಗುಡಿಯಿಂದ ಹಿಡ್ಕೊಂಡು ನಮ್ಮ ಬಸವ ಸರ್ಕಲ್ಲು, ಸಂಗೊಳ್ಳಿ ಸರ್ಕಲ್ಲು, ಅಂಬೇಡ್ಕರ್ ಸರ್ಕಲ್ಲು ಮುಗಿಸ್ಕೊಂಡು ನಾವು ಪುರಸಭೆ ಮುಂಭಾಗದಲ್ಲಿ ಕಾರ್ಯಕ್ರಮ ಮಾಡ್ತಾಯಿದ್ವಿ. ಅಲ್ಲಿ ಆ ಒಂದು ಕನ್ನಡ ಧ್ವಜವನ್ನು ಹಿಡ್ಕೊಂಡು ಬೈಕ್ ರ್ಯಾಲಿ ಮತ್ತು ಆಟೋ, ಕಾರ್ ಚಾಲಕರು ಎಲ್ಲ ನಮ್ಮ ಸ್ಥಳೀಯ ಕಲಾವಿದರೆಲ್ಲ ಕೂಡ್ಕೊಂಡು ಆ ರ್ಯಾಲಿಯೊಳಗೆ ಪಾಲ್ಗೊಂಡು ಆ ರ್ಯಾಲಿಯನ್ನು ನಾವು ಪುರಸಭೆ ಮುಂಭಾಗದಲ್ಲಿ ಮುಕ್ತಾಯ ಮಾಡಿ ಅಲ್ಲಿ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಮಾನ್ಯ ಶಾಸಕರಿಗೆ ಕೂಡ ಈ ಒಂದು ಕಾರ್ಯಕ್ರಮದ ಇನ್ವೈಟ್ ಮಾಡಿದ್ದೇವೆ. ಬರ್ಬೋದು ಅಂತಕ್ಕಂಥ ನಿರೀಕ್ಷೆಯಲ್ಲಿದ್ದೀವಿ. ಮಾಜಿ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ CS Patil ಸಾಹೇಬರು ಕೂಡ ಹೇಳಿದ್ದೀವಿ ಮತ್ತು ಹಾಲಿ ಶಾಸಕರಾಗಿರ್ತಕ್ಕಂಥ CS Nadu ಅಪ್ಪಾಜಿಯವರು ಕೂಡ ಹೇಳಿದ್ದೀವಿ. MN Madari ಅವರಿಗೆ, ಸತೀಶ್ ಹೊಸವಾಲ್ ಮಾಲಕರಿಗೆ, ಪ್ರಭುಗೌಡ ದೇಸಾಯಿ ಅವರಿಗೆ, RS ಪಾಟೀಲ್ರಿಗೆ, CBSK ಅವರಿಗೆ ಮತ್ತು ಗಿರೀಶ್ ಗೌಡರು ಪಾಟೀಲ್ ನಾಲತ್ವಾಡ್, ಶಿವಶಂಕರಗೌಡರು ಹಿರೇಗೌಡರು, ಅದ್ರ ಜೊತೆಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಆಗಿರ್ತಕ್ಕಂಥ ಕಾಮರಾಜ್ ಗೌಡರು ಹೇಳಿದ್ದೇವೆ. ಇನ್ನಿತರ ಗಣ್ಯಮಾನ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಸ್ಥಳೀಯ ಕಲಾವಿದರು ಇದರ ಒಂದು ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ಅದ್ರ ಜೊತೆಗೆ ನಮ್ಮ ಮ್ಯೂಸಿಕ್ ಮೈಲಾರಿ ಅಂತೇಳಿ ಭಾಳಷ್ಟು ನಮ್ಮ ಈ ಭಾಗದಲ್ಲಿ ಸ್ವಲ್ಪ ಜನಪದ ಹಾಡುಗಳಾಯಿತು, ಕನ್ನಡ ಹಾಡುಗಳಾಯಿತು, ಒಳ್ಳೆಯ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದ್ದಾರೆ. ಅವರನ್ನು ಇನ್ವೈಟ್ ಮಾಡ್ಕೊಂಡಿದ್ದೀವಿ. ಇನ್ನೊಬ್ಬರು ದೂರದರ್ಶನ ಕಲಾವಿದರು ತೃಪ್ತಿ ಧಾರವಾಡ ಅಂತೇಳಿ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಹೀಗಾಗಿ ಆ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸಾಧಕರಿಗಿರ್ಬೋದು ಮತ್ತು ಪ್ರತಿಭೆಗಳಿಗೆ ಒಂದಿಷ್ಟು ಪ್ರಬಂಧ ಸ್ಪರ್ಧೆಯನ್ನು ಕೂಡ ಕಾಲೇಜು ಮಟ್ಟದಲ್ಲಿ ಮತ್ತು ಪ್ರೌಢಶಾಲೆ ಮಟ್ಟದಲ್ಲಿ ಇಟ್ಟುಕೊಳ್ಳೋದಕ್ಕೆ ನಾವು ತಿಳಿಸಿದ್ದೇವೆ. ಆ ಕಾಲೇಜ್ ಮತ್ತು ಶಾಲೆಯಲ್ಲಿ ಯಾರು ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಬಂದಿರ್ತಾರೆ ಅವರಿಗೆ ಪ್ರಶಸ್ತಿಯನ್ನು ಕೊಡ್ತಕ್ಕಂಥದ್ದು, ಸನ್ಮಾನಿಸ್ತಕ್ಕಂಥದ್ದು ಮತ್ತು ಸ್ಥಳೀಯವಾಗಿ ಯಾರು ಸಾಧನೆ ಮಾಡಿದ್ದಾರೆ ಕಲಾವಿದರಿಗಾಗಲಿ ಸಾಹಿತಿಗಳಾಗಲಿ ಅವರಿಗೆ ಸನ್ಮಾನವನ್ನು ಮಾಡ್ತಕ್ಕಂಥದ್ದು ಮತ್ತು ಒಳ್ಳೆಯ ಒಂದಿಷ್ಟು ಕನ್ನಡ ಮೂಡಿಸುವಂಥದ್ದು, ಗೀತೆಗಳನ್ನು ಹಾಡ್ತಕ್ಕಂಥದ್ರ ಬಗ್ಗೆ ನಾಳೆ ಕಾರ್ಯಕ್ರಮ ಮತ್ತು ಪ್ರಸಾದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ನಾಳೆ ಮಧ್ಯಾಹ್ನ 1 ಗಂಟೆಗೆ ಪುರಸಭೆ ಮುಂಭಾಗದಲ್ಲಿ ಪ್ರಸಾದ ವ್ಯವಸ್ಥೆ ಇರ್ತದೆ. ಹೀಗಾಗಿ ಬಂದಿರತಕ್ಕಂಥ ಎಲ್ಲ ಸಾರ್ವಜನಿಕರು ಪ್ರಸಾದವನ್ನು ಮಾಡಿಕೊಂಡು ಈ ಒಂದು ಕನ್ನಡದ ಕಾರ್ಯಕ್ರಮಗಳು ತಾವೆಲ್ಲ ನಮ್ಮ ಮುದ್ದೇಬಿಹಾಳ, ತಾಳಿಕೋಟೆ, ಅವಳಿ ತಾಲೂಕಿನ ಎಲ್ಲ ಸುತ್ತಮುತ್ತಲು ಬರ್ತಕ್ಕಂಥ ಗ್ರಾಮದ ಎಲ್ಲ ಯುವಕರು, ತಾಯಂದಿರು, ಅಕ್ಕ ತಂಗಿಯರು, ಹಿರಿಯರು ಮತ್ತು ಮಾಧ್ಯಮ ಮಿತ್ರರು ಎಲ್ಲ ನಮ್ಮ ಸ್ಥಳೀಯ ಕಲಾವಿದರು ಪಾಲ್ಗೊಳ್ಳಬೇಕಂತೇಳಿ ಪತ್ರಿಕಾಗೋಷ್ಠಿ ಮೂಲಕ ನಾನು ವಿನಂತಿಯನ್ನು ಮಾಡ್ತೀನಿ.
ಕಾರ್ಯಕ್ರಮ 1:30ಕ್ಕೆ ಪ್ರಸಾದ ಶುರುವಾಗುತ್ತೆ ಪುರಸಭೆ ಮುಂದೆ. ಆಮೇಲೆ ಕರೆಕ್ಟ್ ಸರಿಯಾಗಿ 4 ಗಂಟೆಗೆ ರ್ಯಾಲಿ ಶುರುವಾಗುತ್ತೆ. ಆ ರ್ಯಾಲಿಯಲ್ಲಿ ಈಗಾಗಲೇ ಟ್ರ್ಯಾಕ್ಸ್ಗಳಾಗಿರ್ಬೋದು, ಕಾರುಗಳ ಚಾಲಕ ಮಾಲಕರುಗಳಾಗಿರ್ಬೋದು, ಆಮೇಲೆ ಆಟೋಗಳಾಗಿರ್ಬೋದು, ಆಮೇಲೆ ವಿಶೇಷವಾಗಿ ಬೈಕ್ಗಳು MGC ಕಾಲೇಜಿಂದ ಅಂಬೇಡ್ಕರ್ ಸರ್ಕಲ್ಲು, ಜೊತೆಗೆ ಅಂಬೇಡ್ಕರ್ ಸರ್ಕಲಿಂದ ದ್ಯಾಮವ್ವನ ಗುಡಿ ಮುಂದೆ ಹಾದು ಬಸವೇಶ್ವರ ಸರ್ಕಲ್ ಮುಂದೆ ಹಾದು ಬಂದು ಪುರಸಭೆ ಹತ್ರ ಮುಕ್ತಾಯಗೊಳ್ತಕ್ಕಂಥದ್ದು. ಇದು ಒಂದು ರ್ಯಾಲಿ ಸಿಸ್ಟಮ್ ಆಗುತ್ತೆ. 4 ಗಂಟೆಗೆ ರ್ಯಾಲಿ ಶುರು ಆಗುತ್ತೆ. ಸರಿಯಾಗಿ 7 ಗಂಟೆಗೆ ಕಾರ್ಯಕ್ರಮದ ಉದ್ಘಾಟನೆ ನಡೆಯುತ್ತೆ ಪುರಸಭೆ ಮುಂದ್ಗಡೆ. ಸೊ ಇಷ್ಟರ ಮಧ್ಯದಲ್ಲಿಯೂ ಕೂಡ ಈ ಬಾರಿ ವಿಶೇಷವಾಗಿ ಪ್ರತಿ ವರ್ಷ 2 ವರ್ಷ ಆಯಿತು ಈ ಕಾರ್ಯಕ್ರಮ ಹಮ್ಮಿಕೊಂಡು. ಈ ಕಾರ್ಯಕ್ರಮ ಮಾಡ್ಕೊಳ್ಳುವಂಥ ಉದ್ದೇಶ ಇಷ್ಟೇ, ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹೆಸರನ್ನ ಉಳಿಸಬೇಕು, ಜೊತೆಗೆ ಅವರನ್ನ ಗೌರವಿಸುವಂತ ಅವ್ರು ಮಾಡಿರುವಂಥ ಒಂದಿಷ್ಟು ಕೆಲಸ ಕಾರ್ಯಗಳನ್ನ ನಾವೆಲ್ಲ ಅಳವಡಿಕೆ ಮಾಡಿಕೊಂಡು ಕಲಾವಿದರೇ ಸೇರ್ಕೊಂಡು ಹಮ್ಮಿಕೊಂಡಂತ ಒಂದು ಕಾರ್ಯಕ್ರಮ ಇದು. ಹಾಗಾಗಿ ಈ ಒಂದು ಚಿಗುರು ಕಲಾ ಬಳಗ ಅಂತ ಈ ಹೆಸರನ್ನು ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಬಹಳ ಜನ ವಿಶೇಷವಾಗಿ ನಾಳೆ ದಿವಸ ವಿಶೇಷವಾಗಿ ಇಬ್ಬರು ಕಲಾವಿದರಿಗೆ ಒಂದು ಸತ್ಕಾರದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದು ಮ್ಯೂಸಿಕ್ ಮೈಲಾರಿ ಅಂತ ಅತಿ ಹೆಚ್ಚು ಅಭಿಮಾನಿ ಬಳಗ ಇಲ್ಲಿ ನಮ್ಮ ಮುದ್ದೇಬಿಹಾಳ ತಾಲೂಕಿನೊಳಗೆ. ಹಾಗಾಗಿ ಅವ್ರನ್ನ ಸತ್ಕಾರ ಮಾಡುವಂತ ಒಂದು ಕೆಲಸ. ಇನ್ನೊಂದು ತೃಪ್ತಿ ಧಾರವಾಡ ಅಂತ ಒಳ್ಳೆಯ ಗಾಯಕಿ, ಒಳ್ಳೆಯ ಮಧುರ ಕಂಠದ ಗಾಯಕಿ. ಸೊ ಅವಳಿಗೆ ವಿಶೇಷವಾಗಿ ಸತ್ಕಾರದ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಅದರ ಜೊತೆಯಾಗಿ ವಿಶೇಷವಾಗಿ ಯಾವ ಮಕ್ಕಳಿಗೆ ಅಂದ್ರೆ ಪ್ರತಿ ಶಾಲೆಗಳಿಗಾಗಲೇ ಮಾಹಿತಿಯನ್ನು ಕೊಟ್ಟು ಬಂದಿದ್ದೀವಿ. ಹೈಸ್ಕೂಲ್ ಮಕ್ಕಳಿಗೆ ಕನ್ನಡ ನಾಡಿನೊಳಗೆ ವಿಶೇಷವಾಗಿ ಕಲೆ ಮತ್ತು ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಕನ್ನಡ ನಾಡಿನ ಕೊಡುಗೆ ಏನು ಅಂತಕ್ಕಂಥ ಒಂದು ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಿ ಅದರಲ್ಲಿ ಪ್ರಥಮ ಮತ್ತು ದ್ವಿತೀಯ ಬಂದಿರತಕ್ಕಂಥ ಮಕ್ಕಳಿಗೆ ವಿಶೇಷ ಪ್ರಶಸ್ತಿಗಳನ್ನು ನೀಡುವಂಥ ಒಂದು ಕೆಲಸವನ್ನ ನಾಳೆ ದಿವಸ ಮಾಡ್ತೀವಿ. ಈಗಾಗಲೇ ಎಲ್ಲ ಗಣ್ಯಮಾನ್ಯರಿಗೆ, ಅತಿಥಿ ಮಹೋದರಿಗೆ ಆಹ್ವಾನ ಕೊಟ್ಟಿದ್ದೀವಿ. ಹಾಗಾಗಿ ಈ ಮೂಲಕ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಲ್ಲಿ ಮೂಲಕ ಎಲ್ಲ ಕಲಾಭಿಮಾನಿ ದೇವರುಗಳಲ್ಲಿ ವಿನಂತಿ ಮಾಡ್ತಾ ನಾವೆಲ್ಲ ಕಲಾವಿದರು ಸೇರ್ಕೊಂಡು ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಹಾಗಾಗಿ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಅತ್ಯಂತ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮೆಲ್ಲರಲ್ಲಿ ಕೂಡ ವಿನಂತಿ ಮಾಡ್ಕೊಳ್ತೇವೆ.
ಪುನೀತನಮನ ಮತ್ತು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡ್ಕೊತಾನೆ ಬಂದಿದ್ದೀವಿ. ಸೊ ಈ ವರ್ಷ ಎಲ್ಲ ಕಲಾವಿದರು ಸೇರಿ ಇನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ, ಕಲಾವಿದರಿಗೆ ಎಲ್ಲರೂ ಆಹ್ವಾನವನ್ನು ಕೊಡ್ತಾರೆ. ಬಟ್ ಇದೊಂಥರ ಡಿಫ್ರೆಂಟು. ಕಲಾವಿದರೆ ನಿಮ್ಗೆಲ್ರಿಗೂ ಆಹ್ವಾನವನ್ನು ಕೊಡ್ತಾ ಇದ್ದೀವಿ ಈ ಒಂದು ಕಾರ್ಯಕ್ರಮಕ್ಕೆ. ಯಾಕಂದರೆ ಕನ್ನಡಿಗರು ಮತ್ತು ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಬಳಗ ಈ ಒಂದು ಕಾರ್ಯಕ್ರಮದಲ್ಲಿ ಸೇರುತ್ತೆ. ಪುನೀತ್ ರಾಜ್ಕುಮಾರ್ ಅವರು ಮಾಡಿರುವಂತಹ ಎಲ್ಲ ಕೆಲಸ ಕಾರ್ಯಗಳನ್ನು ನೆನೆಸ್ಕೊಳ್ಳೋದಕ್ಕಾಗಲಿ, ಆಮೇಲೆ ಅವರ ಅಭಿಮಾನಿಗಳಿಗೆ ಆ ಒಂದು ಕೆಲಸವನ್ನು ಮುಟ್ಲಿ ಅನ್ನೋ ಕಾರಣಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ. ಎಲ್ಲ ಕಲಾವಿದರು ಕೂಡ ಬಹಳ ತಮ್ಮ ತಮ್ಮ ಕೆಲಸಗಳನ್ನು ಬಿಟ್ಟು, ಆಮೇಲೆ ಬಹಳಷ್ಟು ಜನ ದಾನಿಗಳಿದ್ದಾರೆ. ನಮ್ಮ ಟ್ರ್ಯಾಶ್ ಟ್ಯಾನ್ ಅವರಾಗಿರ್ಬೋದು, ನಮ್ಮ ಆಟೋ ಚಾಲಕರ ಸಂಘದವರಾಗಿರ್ಬೋದು, ಆಮೇಲೆ ನಮ್ಮ ಬ್ಯಾನರ್ ಅಂಗಡಿಗಳವರಾಗಿರ್ಬೋದು, ಬಹಳಷ್ಟು ಜನ ನಮ್ಮ ಮುದ್ದೇಬಿಹಾಳದಲ್ಲಿ ನಮ್ಮ ಒಂದು ಕಾರ್ಯಕ್ರಮ ಸಹಕಾರವನ್ನು ನೀಡಿದ್ದಾರೆ. ಸೊ ಈ ಕಾರ್ಯಕ್ರಮ ನಾಳೆ ಅಂದರೆ ಸೋಮವಾರ ರಾತ್ರಿ 7 ಗಂಟೆಗೆ ನಡೆಯುತ್ತೆ. ಸೊ ಬಹಳ ಅದ್ದೂರಿಯಾಗಿ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ.